ಏ ನಿಮಗ್ ಗಂಡ ಹಾಡವ್ರೈತಿ ಯಾವ ಅಂದಾನು?
ಬಡ್ಡಿ ಹಚ್ಚದನ.
ಪಕ್ಕ ಗಂಡ ಹಾಡವ್ರ ಲೆಕ್ಕ ರಗಡ್ ಹಾಡಿಕೆ ಹಚ್ಚಿ ಬಿಟ್ಟಾರ ಇಲ್ಲಿ.
ಹಾ ಹಾ.
ಡೊಳ್ಳಿನ ಪದ ಅವ್ರು ಕೇಳು, ಭಜನಾ ಕೇಳು, ಪಾರಿಜಾತ್ ಕೇಳು, ಗೀಗಿ ಪದ ಕೇಳು.
ನೀ ಹೇಳ್ತಿ ನಾ ಭಜನಾ ಮಾಡೇನಿ, ಹಾಡ್ಕಿ ಮಾಡೇನಿ, ಡೋಳಿ ಹಾಡ್ಕಿ ಮಾಡೇನಿ.
ಏ ಹುಚ್ಚಪೇಲಿ.
ಏನ್ ಮಾಡಿದೀನಿ?
ಮಾಡ್ಯಾನ್ರ ಇವ್ರು ಎಲ್ಲ ಮಾಡ್ತಾರಿಪ್ಪ.
ಹಾಡಿನ ಜವಾಬ್ ಮಾಡೋದು ಈಗ ಇವತ್ತು ನಿನಗೆ ಎಂತ ಹಾಡ್ಕಿ ಮಾಡ್ತೀನಿ ನೀನು? ಹ್ಞೂ, ಯಾರಿಗೆ?
ನಿನಗೆ ಯಾವ ಕಲಿಸಿಬಿಟ್ಟನ ತಳದಾಗ ಅವಂಗ ನಂದು ಅಂಜಿಕೈತಿ, ನೀ ಯಾವ ಗಿಡದ ತಪ್ಪಲು?
ಹಾ ಹಾ.
ಏನು ಯಾವ ಸಂದಿಗೆ ಏನು ಮಾತಾಡ್ಬೇಕು, ಏನು ಮಾತಾಡಿದ್ರೆ ಏನಾಗ್ತೈತಿ ಅವ್ರಿಗೆ ಬೇಕು ಮೊದಲ.
ಏರು ಬೇಕಲ್ಲ.
ಅದನ್ನ ಎಲ್ಲ ಬಿಟ್ಟವ್ರಿ.
ಯಾ ಏನ್ ಹೇಳತ್ತಾನು?
ಕೃಷ್ಣ ಸೀರೆ ಊಟ, ಭೀಮ ಸೀರೆ ಊಟ, ನಾಚಿಕೆ ಬರಂಗಿಲ್ಲ ಜನ್ಮಕ್ಕ.
ಹ್ಞೂ, ಯಾಕ ದೋತ್ರ ಇದ್ದಿದ್ದಿಲ್ಲ, ನಾ ಸೀರೆ ಯಾಕೆ ಕೊಡಬೇಕಾಗಿತ್ತು?
ಕೂತಾರ ಹೆಂಗ್ ನೋಡಿ ಇಬ್ರು ಜಾಮೀನ ಮ್ಯಾಗಿಂದ ಬಿಡಿಸ್ಕೊಂಡು ಬಂದಂಗ. ಅದರ ತಲೆಯಾಗಂತೂ ತುಪ್ಪಳ ಹೋದ ಕರೆ ಅದಕ್ಕೆ ಬುದ್ಧಿನ ಬರ್ಲಿಲ್ಲ.
ಹ್ಞೂ, ಈಗ ನಾಟ್ಲತ್ತಾವ ತುಪ್ಪಳ.
ತಮ್ಮ.
ಹಾ ಹಾ.
ಅವ ಬಂದಾನ ನೋಡ್ರಿ.
ಹ್ಞೂ, ಏನ್ ಹೇಳತ್ತಾನು?
ತೇರಾ ಮಾ ನೈಗೆ.
ಹ್ಞೂ ಹಾ.
ಹ್ಞೂ, ತೇರಿ ಮಾಕಿ ತೇರಿ ಅತ್ತು.
ಹ್ಞೂ ಹಾ.
ನಿನಗ ಅಟ್ಟ ಅಲ್ಲ, ಪ್ರತಿಯೊಂದು ಕೂಸು ಭೂಮಿ ತಲೆ ಮ್ಯಾಗ ಬಿತ್ತಪ್ಪ ಅಂತಂದ್ರ ಮೊದಲು ಮಾನ ಹತ್ತೈತಿ, ಅದ ಬಾಪನಂಗಿಲ್ಲ.
ಎಲ್ಲಿಲ್ಲ.
ಎದ್ರು ಮಾ, ಬಿದ್ರು ಮಾ, ನಿತ್ರು ಮಾ, ಕೂತ್ರು ಮಾ, ಎಲ್ಲದಕ್ಕೂ ಮಾ ಬೇಕ.
ಹಾ, ಬೇಕ್ರಲೇ.
ಬರೇ ಒಂದು ಎಡು ಬಡದ್ರೆ ಮಾ ಅಂತ ಹೇಳಿ ಬದರ್ತೈತಿ.
ಹ್ಞೂ ಹಾ.
ಬಾಪ ಆತೈತೇನ?
ಎಲ್ಲಿಲ್ಲ.
ಹಂಗ ನೋಡ, ಅವತ್ತು ಕಾಲ ನಿನಗ ಸಹಿತ ನಾ ಬೇಕಾಗೇನೀಗ.
ಏ ಬೇಕ್ರಲೇ.
ಅದಕ್ಕೆ ಹೇಳ್ತಾನೋ ತೇರಿ ಮಾಕಿ ಅಂತ ಹೇಳಿ.
ಹಾ ಹಾ, ಹೇಳತ್ತಾನು.
ಮೇರಾ ಮಾ ಇದ್ದಾಗನ ಬಾಪನ ದಗದ ನಡದತಿ.
ಹಾ ಹಾ.
ಮೇರಾ ಮಾ ನೈ ಹೋತಾತೋ ತೇರಾ ಕಾಮ್ ಕ್ಯಾ ಚಲ್ತಾರೆ ಮುತ್ತೆ.
ಹ್ಞೂ ಮುತ್ಯ.
ನಮಗೇನು ಹಿಂದಿ ಮಾತಾಡ್ಲಕ್ಕ, ಹಿಂದಿ ಮರಾಠಿ ಲಂಬಾಣಿ ಎಲ್ಲ ಕೂಡಿಸಿ ಮಾತಾಡ್ಲಕತ್ನಂದ್ರ ನೀವ ನಾ ಮಾಡಿದಂಗ ನೀನು ಮಾಡ್ತೇನೆ ಕೆಲಸ.
ಹೆಂಗ? ಹ್ಞೂ, ಬೇಕಲ್ಲ, ಮಾಡ್ಬೇಕಲ್ಲ.
ಈಗ ಮುಂದೆ ಹಾಡೋರಿಗೆ ಹಾಡೋರಿಗೆ ವಾದ ಹಕ್ಕುನು.
ಹಾ ಹಾ, ಹೆಂಗ್ರಿ?
ನಾವು ಮರಾಠಿ ಲಂಬಾಣಿ ಮತ್ತು ಮೇಲಾಗಿ ತಮ್ಮ ಹಿಂದಿ ಸಹಿತ ನಾ ಮಾತಾಡ್ತಾನ.
ಹಾ ಹಾ. ಹೆಂಗ್ರಿ? ಹಾ, ಮಾತಾಡ್ತೀರಿ.
ಅವಂಗ ಮಾತಾಡ್ತಾನ ಕೇಳು.
ಹಾ, ಅವನು ಮಾತಾಡಬೇಕಲ್ಲ.
ಇದು ಮಾತಾಡ್ತೈತ್ರಲ್ಲೇ.
ಹೆಂಗ?
ಇಲ್ಲೇ ನಾವು ಸೀರೆ ಉಟ್ಟದೀವ್ರಿ.
ಹಾ ಹಾ.
ನಾವು ಅದನ್ನು ಮಾಡಿದೇವಿ. ಏ ಇದನ್ನೆಲ್ಲ ಬಿಟ್ಟು ಬಿಡು.
ಹಾ ಹಾ.
ಆಗವ ಮಾತಾಡ್ಲಕ್ ಹೋಗಬೇಡ, ಇದ ಗಂಡಸ್ ಗಂಡ ಹಾಡೋರ್ ಲೆಕ್ಕ ಅಲ್ಲ.
ಏ ಆಗಾವ್ ಹೇಳ್ಬನ್ನಿ.
ಹ್ಞೂ, ಮತ್ತೆ ಯಾರನ್ನ ಓದ ಚೆಕ್ ಮಾಡ್ರ ತೇಲಿ ಗಂಡ ಬೇಕತ್ರಿ.
ಹ್ಞೂ, ದೇವ್ರ ಖೋಲ್ಯಾಗ ಹೋಗಿ ಚೆಕ್ ಮಾಡ್ಯಾರ ನಿಮ್ಮನ್ನ.
ನನ್ನ ಕಡೆ ಕೈ ಮಾಡಿ ಈ ಕಡೆ.
ಇಲ್ರಿ, ಅವ ಹಂಗತ್ತ ನಾವ.
ಹ್ಞೂ ತಮ್ಮ, ನಮ್ಮನ್ನ ಓದ ಚೆಕ್ ಮಾಡ್ರತ್ ಏನಂತ ಹೇಳಿ.
ಹಾ ಹಾ, ಏನ ಚೆಕ್ ಮಾಡ್ರತ್ತ?
ಹೆಣ್ಣಿಗೆ ಎಲ್ರಿ ಏನ್ರೆ ಕಲಿಯೋದು ಐತೆ ಅಂತ ಹೇಳಿ ನಾನು ಚೆಕ್ ಮಾಡ್ರತ್ತ.
ಹಾ ಹಾ.
ಗಂಡಿಗೆ ಒಟ್ಟ ಕಲಿನ ಇರಂಗಿಲ್ಲತ್ರಿ, ಇವನು ಚೆಕ್ ಮಾಡಂಗಿಲ್ಲತಿಪ್ಪ.
ಹಾ, ಇವನು ಒಟ್ಟ ಚೆಕ್ ಮಾಡಿಲ್ಲ ಅಂತ ಹೇಳ್ತಾನ.
ಒಟ್ಟ ಗಂಡ ಅಂದ್ರ ಎಲ್ಲಾನ ಬತ್ತ.
ಹಾ ಹಾ, ಹೇಳತ್ತಾನು.
ಇವನು ಚೆಕ್ ಮಾಡಂಗಿಲ್ಲ ಇವ್ ಹೇಳ್ದ.
ಹಾ ಹಾ.
ನಿನ್ನಂತವ ಬಂದು ದಗದ ಮಾಡಿದ ತಮ್ಮ.
ಹಾ, ಏನ್ ಮಾಡಿದ್ದ?
ಒಂದ್ 50,000 ತಗೊಂಡು ಹೋಗಿದ್ದ ದೊಡ್ಡ ಪ್ಯಾಟ್ಯಾಗ ಎತ್ತ ಖರೀದಿ ಮಾಡ್ಬೇಕಂತ ಹೇಳಿ.
ಹಾ ಹಾ, ಏನಾತು?
ಎತ್ತ ಖರೀದಿ ಮಾಡ್ಬೇಕತ್ತ 50,000 ತಗೊಂಡು ಹೋದ.
ಹಾ, ಏನಾತ ಅಲ್ಲಿ?
ಕಾಂಬೋಗಿ ಸುರಾಪನಗತ್ಲೆ ಎತ್ತು ಭಾಳ ನೇಟ ಉದ್ದ ಬೀಸ ದಮ್ಮ ದಾಡಿಸಿ ಚಂದ ಭಾಳ ಇತ್ತು.
ಏ ಮನಗಂಡ ಇತ್ತಿದ್ ಎತ್ತ.
ಅಗದಿ ಮನಗಂಡ ಇತ್ತು. ಎತ್ತ ನೋಡ್ರ ಬಿಡಬಾರ್ದು, ರೊಕ್ಕ ಕೊಟ್ಟು ಖರೀದಿ ಮಾಡ್ಬೇಕು ಹಂಗಿತ್ತು.
ಹಾ ಹಾ, ಏನಾತು?
ಆತ ಎತ್ತಿನ ಮಾಲಕ ಕೇಳ್ದ, ಈ ಎತ್ತ ಕೊಡ್ಬೇಕಾದ್ರೆ ಎಟ್ಟು ಕೊಡ್ತಿ?
ಹಾ ಹಾ, ಅವಾಗ
50,000 ರೂಪಾಯಿ ಐತಿದ್ರ ರೇಟ್ ಅಂದವ.
ಹಾ ಹಾ.
ಆತ 50 ತಗೊಂಡ್ರ ತಗೋಲೆ ಖರೆ, ನಾನು ಒಂದ್ ಜರ ಚೆಕ್ ಮಾಡೋದನ್ನ ಎತ್ತ ಅಂದವ.
ಹಾ ಹಾ. ಹಾ ಹಾ, ಹೆಂಗ ಚೆಕ್ ಮಾಡ್ತಾರು?
ಏ ಮಾಡ್ಲಿ, ಅದಕ್ಕೇನು ಸಂಬಂಧ, ಎತ್ತ ಚೆಕ್ ಮಾಡ್ರಿ ಅಂದ.
ಹಾ ಹಾ.
ಮುಂದ ಮಾರಿ ಕಡೆ ಎಲ್ಲ ಸುದ್ದ ಐತ್ರಿಪ್ಪ ಇದು.
ಹಾ, ಹಿಂದೆ ಏನಾಗಿತ್ತ?
ಹಿಂದ ಹಿಂಗ ಸುತ್ತ ಹಾಕಿ ಹಿಂದ ಪೇರಿ ಹಾಕಿ ಬಂದ.
ಹಾ ಹಾ, ಏನಾತು?
ಮುಕ್ಕಳಿ ಮೇಲೆ ಕಸಬರಿಗೆ ಸುಳಿ ಐತ್ರಿ ಇವ್ರಿಗೆ.
ಹಾ, ಮುಕುಳಿ ಮ್ಯಾಗ ಕಸಬರಿಗೆ ಸುಳಿನ.
ನಿನಗ ಕಲಿಯಲ್ಲದಾಕೋ, ನಿನಗೆ ಯಾಕೆ ಸುಳಿ ಐತಿ? ನಿನ್ನ ಸುಳಿಯಾಗ ನಾನು.
ಹಾ ಹಾ, ಇರ್ಲಿ ಇರ್ಲಿ.
ಹೌದು, ನನಗೆ ಹೆಸರು ಇಡ್ತಿ ಅಂದ್ರೆ ತಮ್ಮ ಹೆಂಗೈತಿ ಗೊತ್ತೇನಿದೆ ಯಾವಾರ?
ಹಾ ಹಾ. ಹಾ ಹಾ. ಹೆಂಗೈತ್ರಿ?
ಅಗಾವ ನಡ್ದೈತಿ ಒಟ್ಟ ಎಲ್ಲ.
ಹಾ, ಎಲ್ಲ ಆಗಾವ.
ಒಟ್ಟ ಅಗಾವ ಮಾತಾಡೋದು.
ಹಾ ಹಾ.
ಆಕಿ ಬಂದು ಇದನ್ನ ತಾಡ್ರಿ, ನಾವು ಅದನ್ನ ಇದನ್ನೆಲ್ಲ ಮಾತಾಡ್ಲಕ್ ಹೋಗಬೇಡ, ಇದನ್ನ ಇದು ಹಾಡೋರ್ ಲಕ್ಷಣ ಅಲ್ಲ ತಮ್ಮ.
ಹಾ ಹಾ. ಹಾ ಹಾ.
ನೀ ಏನ್ ಮಾಡ್ತೀವ, ಇದೊಂದು ಐತಿ ಏನ್ ಬರ್ಕೊರಿ. ಬಾಡಿ ಹಿಡದ ಪದ ಹಾಡೋದಾಸ ನಿನಗ ಯಾವ ಕೊಟ್ಟಾನ,
ಯಾವ ನಿನಗೆ ಕ್ವಾಟಾನ ಉಪದೇಶ,
ಯಾವ ನಿನಗ ಕೊಟ್ಟಾನ ಉಪದೇಶ?
ಕ್ವಾಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ,
ಆಡೆಗತಾರೋ ದಾಸರ ಗೆತ ಪಾಸ, ಕಾಂಬೋಗ್ಯಾವ ದಾಸರ ಗೆತ ಪಾಸ.
ದಾಸರಕ್ಕಿಂತ ಪಾಸ.
ಹಾಗೆ ಹಾಗೆ ಹಾಗೆ.
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತ ದಾಸರಕ್ಕಿಂತ ಮೂರು ಮಂದಿ ದಾಸರಕ್ಕಿಂತ ಪಾಸ.
ಏ ದಾಸರ ಗೆತ ಪಾಸ, ದಾಸರ ಗೆತ ಪಾಸ. ಹಾಗೆ
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ನಿನ್ನ ಕೆಲಸ ಹಾಡೋ ಬೆಟ್ಟ ಹಮಲೆ ಲೇಸ, ಕೋಲೆ ಮಾಡೋಲೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ಯೋ ದ್ಯಾಸ್, ಹುಡುಗಿ ಮುಂದ ಎಟ್ಟ ನಾಡಸಿದ್ಯೋ ಕಾಂಬೋಗಿ ಹುಡುಗ ಎಟ್ಟ ನಾಡಸಿದ್ಯೋ ದ್ಯಾಸ,
ಆಡುವ್ಯಾಗ ಬೀಳಾವ ಎಟ್ಟ ನಡೆಸೆರೆ ದ್ಯಾಸ, ಎಟ್ಟ ನಡೆಸೆರೆ ದ್ಯಾಸ, ಎಟ್ಟ ನಡೆಸೆರೆ ದ್ಯಾಸ, ಗಂಡ ಹಾಡೋ ಎಟ್ಟ ನಡೆಸೆರೆ ದ್ಯಾಸ.
ಎಟ್ಟ ನಾಡಸಿದ್ಯೋ. ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ
ಅಡವ್ಯಾಗ ಬೀಳಾವ ಎಟ್ಟ ನಡೆಸೆರೆ ದ್ಯಾಸ, ಎಟ್ಟ ನಡೆಸೆರೆ ದ್ಯಾಸ, ಮೂರು ಮಂದಿ ಎಟ್ಟ ನಡೆಸೆರೆ ದ್ಯಾಸ.
ನನ್ನ ಮುಂದ ಎಟ್ಟ ನಾಡಸಿದ್ಯೋ ದ್ಯಾಸ. ಹೊಂದಿಗೆ ಹೇಲೋ ಕೆರಿ ಲೇಸ ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಕೆರೆ ಊರಾಗದ ಹೊಸ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲಿ
ಮುಕಳೇನ ಮಲೆ ಹೂವಿನ ವಾಸ, ಮಲೆ ಹೂವಿನ ವಾಸ, ಮಲೆ ಹೂವಿನ ವಾಸ, ಮಲೆ ಹೂವಿನ ವಾಸ.
ಘಮ ಘಮ ಮಲ್ಲಿ ಗೋವಿನ ಕಾಂಬೋಗಿ ಹುಡುಗ ಮಲ್ಲಿ ಗೋವಿನವ ಹುಡುಗನ್ಗೇಳ ಮಲ್ಲಿ ಗೋವಿನ. ಸಿದ್ದರಾಮಯ್ಯ ಗುರುವಿನ ಉಪದೇಶ ಬಾಳೆಗೆರೆ ಕಲೆಗೆ ಬಂಗಾರ, ಬಾಳೆಗೆರೆ ಕಲೆಗೆ ಬಂಗಾರ ಕಳಸ.
ಉಪದೇಶ ಬಾಳಿಗೆರೆ ಕಲೆಗೆ ಬಂಗಾರ ಕಳಸ, ಕಲೆಗೆ ಬಂಗಾರ ಕಳಸ.
ಏ ಕವಿ ಅಪ್ಪನ ಹಿಂಗ ಹೇಳತಾನ ಅಡಿಯ ನುಡಿಯ,
ಏ ಅಡಿಯ ನುಡಿಗೆ ಪ್ರಾಸ,
ಏ ಅಪ್ಪನ ಹಿಂಗ ಹೇಳ ಅಡಿಯ ನುಡಿಯ.
ಏ ಅಡಿಯ ನುಡಿಗೆ ಪ್ರಾಸ.
ತಮ್ಮ ಏನ್ ಹೇಳತ್ತೀರಿ ಎದ ತಕ್ಷಣ?
ಹೆಂಗ? ಓ ಏನ್ ಹೇಳತ್ತಾರಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗಿವಾದ ಹಕ್ಕಕ್ಕಿಗರ್ತ್ಯಲ್ಲ,
ಹಾ ಹಾ, ಮಂಗಳ ಸೂತ್ರ ಇಲ್ದ ಆ ಮಂಗಳ ಮಾಡುನಿಗಿ
ಮಾಡುವ ಆರುತ್ಯಲ್ಲ.
ಹಾ ಹೇಳತ್ತಾನು.
ಹ್ಞೂ, ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಕೈಯಾಗ ಹಸಿರು ಬಳೆ ಹಾಕೇನಿ, ಇವೆಲ್ಲ ಇಟ್ಟಂತ ಮಾಲಕನ ಅದನಿ ಅನಾಂಟ್ಲೆ ಅಂದ್ರ ಗಂಡ ದೊಡ್ಡವ
ಹಾ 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 ಹಾ, ಗಂಡ ದೊಡ್ಡವ ಅಂತ ಹೇಳತ್ತಾನು.
ಇರ್ಲಿಲ್ಲ. ಗಂಡ ದೊಡ್ಡವದಿ ಇರುವ ಲೆಕ್ಕ ಬಾಯಿ ತುಂಡಿ ಆಗಬೇಡ ಗಂಡ ದೊಡ್ಡವ ಅಂತ ಹೇಳಿ.
ಹೆಂಗ? ಹ್ಞೂ ಹೆಂಗ್ರಿ?
ನೀ ಮಾಡೋದಾಗದು ಬೇರೆ ಐತಮ್ಮ, ಇವ್ರದಾಗದು ಬೇರೆ ಐಪ.
ಹೆಂಗೈತ್ರಿ? ಹೆಂಗ?
ಮದುವೆ ಒಬ್ರು ಮಾಡೋಕದು, ಮಕ್ಕಳ ಒಬ್ರು ತೆಗಿದು,
ಹಾ ಹಾ, ಇವ್ರ ತಗದ.
ಹಿಂಗ ಮಾಡಬೇಡ್ರಿ ಅಂದ ನಾವ್ದಿಗೆ ಊರಾಗ.
ಹಾ ಹಾ,
ಮಾಡ್ಕೊಳ್ಳೋದು ಒಬ್ಬನ, ಮಕ್ಕಳ ಮಾಡೋದು ಒಬ್ಬನ, ಇದನ್ನ ಮಾಡೋದು ಕಲೀರಿ. ನಾ ಮಾತಾಡೋ ಮಾತು ಮಾತಾಡಿದ್ರ ಜಾಗದ ಮ್ಯಾಗ ಭಾಳ ಮಾನಸ್ಕಿ ಮನುಷ್ಯ ಮಾತಿನವಿದ್ದ ತಿಳ್ಕೊನಿ.
ಹೆಂಗ? ಹ್ಞೂ ಏನ್ ಮಾಡ್ತಾನ?
ಜಾಗದ ಮ್ಯಾಗ ಯಾವ್ದ್ರ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಸಾಯ್ಬೇಕು, ಹೊಳ್ಳಿ ಟೇಸಕ್ಕೆ ಬರಬಾರ್ದು ನನ್ನ ಮಾತು ಕೇಳಿದ್ರ.
ಹಾ ಹಾ ಹಾ, ಇವ್ ಹೆಂಗ?
ಇವು ಮೂರ ಬಿಟ್ಟ ನಿಂತಾವ, ಇತಕ್ಕೇನು ತಿಳಿತದೋ ತಮ್ಮ.
ಹೌದೌದ್ರಿ.
ಈಗ ಗಂಡ ದೊಡ್ಡವ, ಗಂಡ ದೊಡ್ಡವ, ಗಂಡ ಹೆಚ್ಚಿನ ಮಂದಿ
ಹ್ಞೂ ಹೇಳತ್ತಾನು.
ಇರ್ಲಿ, ಗಂಡ ಹೆಚ್ಚಿನವದಿ ಇರುವ ಲೆಕ್ಕ.
ಹಾ ಹಾ,
ಆದ್ರ ಗಂಡ ಇದ್ರೆ ಇರ್ಬೇಕು ಎಂತವ ತಮ್ಮ?
ಎಂತಾವಿರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವಪ್ಪ.
ಹಾ ಹಾ, ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಯಾವ್ರೆ ಕಣ್ಣು ಎತ್ತಿ ನೋಡ್ತಿದ್ದಂದ್ರೆ, ಯಾಕೋ ಮಗನ ನನ್ನ ಹೆಣ್ತಿಗೆ ಯಾಕೆ ಕಣ್ಣು ಹಾಕಲಾಕತ್ತಿ, ನನ್ನ ಹೆಣ್ತಿನ ಯಾಕೆ ನೋಡ್ತೀನಿ ನೀನು ಅಂತೇಳಿ ಅನ್ನುವಂಥದ್ದು ಕೇಳುವಂಥ ತಾಕತ್ತಿರ್ಬೇಕು.
ಹಾ ಹಾ
ಅವ ಗಂಡ ದೊಡ್ಡವ.
ಹಾ, ದೊಡ್ಡವ.
ಇವ ಕಾಂಬೋಗಿ ಗಂಡ ಹಂಗಲ್ರಿ.
ಇವು ಎಂತ ಗಂಡ?
ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಮಾಡ್ಕೊಂಡು ಹೆಣ್ತಿನ ಕೊಟ್ಟ ಬರೋ ಕಂಪನಿ ಇದು.
ಓ ಹೆಂಗ್ರಿ?
ಬಾಯಿ ತುಂಡಿ ಅಲ್ಲ ಕೊಟ್ಟದ ನೀ ಮತ್ತೊಬ್ಬರ ಕೈಯಾಗ ಹೆಣ್ತಿನ ಹೋದ ಕೊಟ್ಟದ ಸಿದ್ಧಾಂತ ಐತಮ್ಮ.
ಹಾ ಹೆಂಗ?
ಯಾವ ದುರ್ಯೋಧನ ಕೌರವರಿಗೆ ಪಾಂಡವರಿಗೆ ಪಗಡಿ ಆಟ ನಡೆದಿತ್ತು.
ಹಾ ಏನಾತ ಅವಾಗ?
ಕೌರವ್ರ ಕೈಯಾಗ ಪಾಂಡವರು ಸೋಲಾತು.
ಹಾ ಸೋಲಾತು.
ಸೋಲಾದ ಮೇಲತ್ತ ಎಲ್ಲ ಸೋತಿದ್ರು ತಮ್ಮ.
ಹಾ ಏನಾತ ಅವಾಗ?
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ಆಸ್ತಿ ಅಂತಸ್ತ ಮೈ ಮೇಗ ಒಂದು ಬಟ್ ಅರಿವಿ ಸಹಿತ ನೆಟ್ಟಗಿದ್ದಿದ್ದಿಲ್ಲ ತುಕ.
ಹೌದೌದ್ರಿ.
ಹಂತ್ಯಾಕೊಂದು ಹತ್ತಾರಿದ್ದಿದ್ದು ಎಲ್ಲ ಮೊದಲು ಮಾಡಿ ಅವಂಗ ಸೋತ್ರು.
ಹಾ ಏನಾತ ಅವಾಗ?
ದುರ್ಯೋಧನ ಒಂದು ಮಾತು ಹೇಳ್ದ,
ಏನ್ ಹೇಳ್ತಾನ ದುರ್ಯೋಧನ?
ಎಲ್ಲ ಸೋತನೆ ಎಲ್ಲ ಸೋತನೆ ಅಂತ ಹೇಳ್ತೀರಿ, ಇನ್ನ ಒಂದು ಬಾಕಿ ಉಳ್ದೈತಿ, ಇನ್ನ ಒಂದು ಬೆಲೆ ಬಾಳು ವಸ್ತು ಐತಿ ನಿಮ್ಮ ಮನ್ಯಾಗ ಅಂದ.
ಹಾ ಏನೈತಿ?
ಏನೈತಿ ಏನು ಕೇಳ್ತಿ ಕೇಳ ದುರ್ಯೋಧನ, ಸೋತದ ಖರೆ ಐತಿ ತಂದ ಹಸ್ತನಂದ.
ಹಾ ಅವಾಗ ಹಾ
ಅವಾಗಂದ, ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿದಳ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ.
ಹೌದೌದ್ರಿ.
ಮತ್ತ ಯಾವಂದ್ರೆ ಮಾತು ಕೇಳಿ ಮಗನ, ಎಲ್ಲ ಹಸ್ತನು ನನ್ನ ಹೆಂಡ್ತಿನ ಯಾಕೆ ಹಚ್ಚಲಿ ಪಗಡಿ ಆಟದಾಗ, ನಾ ಹಚ್ಚಂಗಿಲ್ಲ ಅನ್ಬೇಕಾಗಿತ್ತು ನೀ ನೀಟುಳ ಗಂಡ.
ಹಾ ಹೌದೌದು ಅನ್ಬೇಕಾಗಿತ್ತಲ್ಲ ಗಂಡ.
ಮಾ ದುರ್ಯೋಧನ ಅಂದ ನಿನ್ನ ಹೆಂಡ್ತಿನ ತಂದ ಪಗಡಿ ಆಟದಾಗ ಹಚ್ಚತ್ ಹೇಳಿ.
ಏನ್ ಮಾಡ್ತಾನ?
ಇದು ಮಾಳ ಗಂಡ ಹೋದ ಅವನ ಕೈಯಾಗ ಕೊಟ್ಟ ಕುಯ್ತು ನೋಡ್ರಿ ಇದು.
ಹ್ಞೂ ಈ ಗಂಡ
ಇವು ಗಂಡ ಇಗಳು ಹೆಂಗಿವು?
ಇವು ಎಂತ ಗಂಡ?
ಇವು ಜೋಗಾಪನ ಬಾರದಾನ ಇದ್ದಂಗ್ರಿ ಇವ್ರು ಮೂರು ಮಂದಿ.
ಹ್ಞೂ ಹೆಂಗ್ರಿ?
ನೋಡ್ಲಕ್ಕ ನೀಟ್ ಭಾಳ ಖರೆ, ಒಳಗೆ ಹುರ್ನಿರಂಗಿಲ್ಲ.
ಹ್ಞೂ ಹಾ ಒಳಗೆ ಹುರ್ನಿಲ್ಲ.
ಹಂಗ ಅನಸ್ಕೋಬೇಡ್ರಿ ನನ್ನ ಕೈಲಿ.
ಹೌದೌದು.
ಅನ್ಬೇಡ ಅಂದ ಅನಸ್ಕೋಬೇಡ.
ಹಾ ಹಾ
ಅಂದ ಅನಸ್ಕೊಂಡೈತಿ, ಭೇದ ಬೇಸ್ಕೊಂಡೈತಿ.
ಹೌದೌದ್ರಿ.
ಲೆಕ್ಕಿನ ಸಿರಿ ಹಾಡಿಕೆ ಮಾಡಿ ನಿನಗೇನು ಬೇಡ ಅಂದ ನಿನ್ನ.
ಏ ಹಾಡಿಕೆ ಮಾಡ್ಲ?
ಹ್ಞೂ ಇದನ್ನೆಲ್ಲ ಬಿಟ್ಟಾನ್ರಿಪ್ಪ.
ಹ್ಞೂ ಏನ್ ತಂದಾನ ಮಾತ?
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಆದ್ರಲ್ಲ ಇಲ್ಲಿ ಗಂಡ.
ಇನ್ನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹಾ ಏನಾತ ಅವಾಗ?
5 ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರಿ ಇವ್ರು 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
5 ಮಂದಿ ಗಂಡ್ರಿದ್ರಿ ಕರೆ ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಂದರೇನ ಸೀರಿ ಸೆಳ್ಯಾಗ.
ಹೋಗಿ ಬಿಡಿಸ್ಬೇಕಲ್ಲ, ಗಾಂವ್ ಗಂಡಾರಿದ್ರಿ ಇವ್ರ.
ಈಗ ಹೆಂಗ್ ಕೂತಾರ ನೋಡ್ರಿ, ತೆಳಗ ಚೆಂಡಾಕಿ ಹಿಂಗ ಶಾಂಡ್ರಗತ್ಲೆ ಕೂತಿದ್ರು 5 ಮಂದಿ.
ಹ್ಞೂ ಯಾಕ ಗಾಂವ್ ಗಂಡಾರಿದ್ರಿ ಹೋಗಿ ಬಿಡಿಸ್ಬೇಕಾಗಿತ್ತು. ಹಾ
ಇವ್ರು ಎಬಸ್ತಾರ್ರಿ ಬಿಡಿಸ್ತಾರಲ್ಲ ಯಾರಿಗೆ?
ಅವ್ರು ಸೋಮವಾರ ಕೂತಾರ, ಇವ್ರ 3 ಮಂದಿ ಹೋಗಿ ಬಿಡಿಸ್ಬೇಕಲ್ಲ.
ಇವ್ರೇನು ಬಿಡಿಸ್ತಾರೋ? ಇವ್ರು ಅಲ್ಲಂಗಟ್ಟು ತಟ್ಟಂದ್ ಹೋಗ್ಯಾವ ಬರೀ ಸೀರೆ ನೋಡಿ ಎಷ್ಟೋ ಮಂದಿ.
ಹಾ ಹಾ ಹೌದೌದು.
ಇವ್ರೇನು ಬಿಡಿಸ್ತಾರೋ? ಹೆಣ್ಣು ಬೇಡ, ಹೊಣ್ಣ ಬೇಡ, ಮಣ್ಣು ಬೇಡ ಅಂತ ಹೇಳಿ ತಪಾಗೈತಿದ್ದ ನಿನ್ನ ವಿಶ್ವಾಮಿತ್ರ.
ಏನಾತು?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಹೋಗಿ ಬಿತ್ತು ನೋಡ್ರಿ ಕಂಬೋಗಿ ವಿಶ್ವಾಮಿತ್ರನ ಕಿಮ್ಯಾಗ.
ಹಾ ಏನ್ ಮಾಡ್ತಾನ?
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ತಮ್ಮ ನಿಂದ ಅಲ್ಲ, ನಿಮ್ಮ ಅಪ್ಪಂದ.
ಯಾರ್ದ? ಹಾ ಇವಂದಾದ್ರ ಬ್ಯಾರೆ ಐತಿ ಮತ್ತ.
ಕೈ ಮಾಡ್ರೆ ಬೆನ್ನತಿ ಬರುವಲ್ಲ ನೀ ಕಡೆ
ಹಾ ಹಾ ಹೆಂಗ್ರಿ?
ತಮ್ಮ. ಅದಕ್ಕೆ ಹೇಳತ್ತೇನ್ರಿ, ಗಂಡನ ಮಾಡ್ಕೋಬೇಕು, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತದ.
ಹೌದೌದ್ರಿ.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಳ ತಮ್ಮ.
ಹಾ ಯಾರ?
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ,
ಶಬರಿಗೆ ಲಗ್ನ ಆಗಿಲ್ಲ.
ಆಕಿಗೆ ಯಾವ ತಾಳಿ ಕಟ್ಟಿಲ್ಲ, ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಬಳೆ ಹಾಕಿಲ್ಲ, ಹಣಿ ಮೇಲೆ ಕುಂಕುಮ ಹಚ್ಚಿಲ್ಲ. ಗಂಡನ ಮಾಡ್ಕೊಳ್ಳಾರ್ದನ ಮುಕ್ತಿ ಗಂಡಳ ಬೇಕಂದ್ರ ರಾಮಾಯಣ ಲೇಖ ತಮ್ಮ.
ಹಾ
ಮತ್ತ ದೇವ್ರ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹೌದೌದ್ರಿ.
ವಾದ ನಡೆಸಿದಿ ಗಂಡ ದೊಡ್ಡ ಅಂತ ಹೇಳಿ ಗಂಡನ ಬದ್ದಲ್ ಹೇಳಿ ತೆಗೆದು ಕೊಟ್ಟನೆ.
ಹಾ, ಹೇಳತ್ತಾರ್ಲೆ.
ಹಂಗ ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಕ ಬೇರೆ, ಪ್ರಸಾದ ಬೇರೆ.
ಹಾ ಹಾ ಹೌದೌದ್ರಿ.
ಹಿಂಗ ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ ಹಾ, ದೇವ್ರನ ಬ್ಯಾರೆ.
ವಾದ ಹಚ್ಚದಿ ತಂದ ಗಂಡ ದೊಡ್ಡ ಮತ್ತ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಹಾ, ಶಬರಿ.
ಮುಂದಿನ ಸಂಧ್ಯಕ್ಕೆ ಯಾವ ಗಂಡದನ ಬಂದ ಹೇಳ್ಕೊತ ನಡಿ.
ಹಾ, ಅಲ್ಲಿ ಎಲ್ಲಿ ಹೋಗ್ಯಾರ ನೀವು ಗಾಂಡ್ರಿ ಅಲ್ಲ?
ಹೋಗಿದ್ರಿ.
ಎಲ್ಲಿ?
ಹಂಪರ್ಕೊಂಡ.
ಹ್ಞೂ ಹಾ.
ಎಲ್ಲಿದ್ದೀನಿ ಗಂಡ?
ಬೇಕಲ್ಲ ಅವ ಗಂಡ.
ಅದಕ್ಕ ತಮ್ಮ ಬಾಳ ಚಂದ ಹೇಳತ್ತೇರಿ.
ಹೆಂಗ? ಹಾ ಹಾ
ನಡಿಲಿ ಸಣ್ಣಂಗಿ, ದೇವರ ಬಾಳ ದೊಡ್ಡವ.
ನೀ ಹಾಡಿನ ಜವಾಬ ಪಕ್ಕಾ ಮಾಡ್ಬೇಕು, ಮ್ಯಾಗ ನುಡಿಯರಿ ಹಾಡಿನ ಬಡ್ಡಿ ಹಾಕಬೇಕ.
ಏ ಇವ್ರ.
ಹಾ, ಕೂಡಿದಂತ ಸಭಾದ ಮುಂದ ಹಾಡಿ ಇವಳು ಕೇಳತಾಳ.
ಹೌದ್ ಹೌದ್ ಹೌದ್.
ದೈವದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು.
ನನ್ನ ಬಿಟ್ಟ ದೇವ್ರಿಲ್ಲ, ತನ್ನ ಬಿಟ್ಟ ಮಡಿಕಿಲ್ಲ.
ಹೌದ್ ಹೌದ್.
ನಿನ್ನಲ್ಲಿ ನಿನ್ನ ತಿಳಿ ಹುಡುಗಿ ಯಾರ್ದೈತಿ ಹಿರ್ತಾನ. ಹಿಂಗ ಬಡ್ಡಿ ಹಚ್ಚಬೇಕ ನೀ.
ಇವ್ರ ಬಾಟಿ ಹಚ್ತಾರಲೆ.
ಎಲ್ಲಿ ಹಚ್ತಾರ ಇವ್ರು ಬಡ್ಡಿ?
ಸಟ್ಟಾದ.
ಹಾ ಹಾ, ದಾಡಿ ಮಾಡ್ಕೊ ಸಟ್ಟಾಕ.
ಇದನ್ನ ಬಾಟಿ ಹಚ್. ಏ ನಿಮಗ್ ಗಂಡ ಹಾಡವ್ರಿ ಐತಿ ಯಾವ ಅಂದಾನು?
ಬಡ್ಡಿ ಹಚ್ಚದನ.
ಪಕ್ಕ ಗಂಡ ಹಾಡವ್ರ ಲೆಕ್ಕ ರಗಡ್ ಹಾಡಿಕೆ ಹಚ್ಚಿ ಬಿಟ್ಟಾರ ಇಲ್ಲಿ.
ಹಾ ಹಾ
ಡೊಳ್ಳಿನ ಪದ ಅವ್ರು ಕೇಳು, ಭಜನಾ ಕೇಳು, ಪಾರಿಜಾತ್ ಕೇಳು, ಗೀಗಿ ಪದ ಕೇಳು.
ನೀ ಹೇಳ್ತಿ ನಾ ಭಜನಾ ಮಾಡೇನಿ, ಹಾಡ್ಕಿ ಮಾಡೇನಿ, ಡೋಳಿ ಹಾಡ್ಕಿ ಮಾಡೇನಿ.
ಏ ಹುಚ್ಚಪೇಲಿ.
ಏನ್ ಮಾಡಿದೀನಿ?
ಮಾಡ್ಯಾನ್ರ ಇವ್ರು ಎಲ್ಲ ಮಾಡ್ತಾರಿಪ್ಪ.
ಹಾಡಿನ ಜವಾಬ್ ಮಾಡೋದು ಈಗ ಇವತ್ತು ನಿನಗೆ ಎಂತ ಹಾಡ್ಕಿ ಮಾಡ್ತೀನಿ ನೀನು?
ಹಾಡಿನ ಜವಾಬ್, ನಾನು ಹಾಡಿನ ಜವಾಬ್ ನೇಗವಾತ.
ಹಾ ಹಾ
ಗಂಡ ಹಾಡೋರ್ ಲಕ್ಷಣೇನ?
ಹೆಂಗ?
ಸುಮಾದ ಹೊಟ್ಟೆ ಕಿಚ್ಚಕ್ಕೆ ಹಿಂದೆ ಎಟ್ಟು ಪಗಾರ ಕೊಟ್ಟದ ಏನೋದು ಒದರ್ಲಾತಿತ್ತು, ಅದು ಶೇಂಗಾ ತಿಂದ ನಾಯಿಗತ್ಲಿ.
ಹ್ಞೂ, ಅದು ಒದರ್ಲತ್ತತ್ ನೋಡ್ರಿ.
ಕರೆ ಪಕ್ಕ ಅದನ್ನ ಹಾನಿ ಮಾಡಿಸಿ ಕೇಳ.
ಹೇ, ಹೆಂಗ?
ಮದರಿ ಬಾಗಪ್ಪನ ಸಂಗಾಟ ಆಗ್ಲಿ, ಕ್ಯಾಡ್ಗಿ ಬಾಗಪ್ಪನ ಸಂಗಾಟ ಆಗ್ಲಿ, ಮದರಿ ಬಸ್ ಎಲ್ಲ ಗಂಡ ಹಾಡೋರ್ ಹಿಂಬಲ್ ಹಾಡ್ಯಾನವ.
ಹಾ. ಏ ಎಲ್ಲಾರು ಹಿಂದ.
ಹಾಡಿಗೆ ಹಾಡಿ ನೋಡಪ್ಪ, ರೊಕ್ಕ ಎಟ್ಟೋ ಹೋಗ್ತತಿ, ಎಟ್ಟೋ ಬರ್ತತಿ.
ಹಾ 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 ಹಾ
ಹಾ. ಖರೆ ಖರೆ ಅವನ ಹಾನಿ ಮಾಡಿಸಿ ಕೇಳ, ನಿನ್ನ ಹಿಂಬಾಲ ಸೂರ್ ಹಾಕವನು.
ಹೆಂಗ?
ತಾಳ್ಬಡಿ ಅವನು ಹಾಡಿಗೆ ಹಾಡು ಜವಾಬ ಮಾಡ್ತಿದ್ರು.
ಹಾ.
ಏನ ಮಾಡಲ್ದ ಬಂದದ್ಯೋ ಏ ಶಕು ಕಕ್ಕ.
ಏ ಈಗ ಹೆಂಗ ಹೇಳ್ತಾನ? ಈಗ ಅಪ್ಪನ ನುಚ್ಚು ತಿನ್ಲತ್ತಾನ, ಅಪ್ಪನ ನುಚ್ಚು ತಿನ್ಲತ್ತಾನ, ಈಗ ಹೆಂಗ ಹೇಳ್ತಾನು?
ಏ ಅಲ್ಲಿ ಆದ್ರೂ ಅಪ್ಪನ ನುಚ್ಚತ್ತಿತ್ತಿದ್ದಿವ.
ಖರೆ ಇಟ್ಟು ದಿನ ಅವ್ವನ ನುಚ್ಚು ತಿಂದ ಬಂದಾನ್ರಿ ಅವ.
ಇವ್ರದ್ದು ಹಂಗ ಐತ್ರಿ, ಎಲ್ಲಿ ಹೋತಾರಲ್ಲ ಒಳಗಾಲ ಬೆಂಕಿ ಹಚ್ಚಿ ಬರೋದಾಗದೈತಿ ಇವ್ರದ್ದು.
ಹಾ ಹಾ ಹೆಂಗ?
ತಮ್ಮ. ಪದಕ್ಕ ಪದ ಜವಾಬ ಮಾಡು, ಸಖಿಗೆ ಸಖಿ, ಕ್ಯಾಲಿಗೆ ಕ್ಯಾಲಿ, ಪದಕ್ಕ ಪದ ಜವಾಬ್ ಮಾಡು. ನನ್ನ ಸಂಗಾಟ ನೀಟ್ ಗಂಡಾಳಾಗಿ ಲಡಾಯಿ ಮಾಡಕ ಬಾ.
ಹಾ ಹಾ. ಏ ನೀ ಮುಂದೆ ಯಾನ್ಯಾಕ ಹಾಡುವಲ್ಲ? ಖರೆ ಮೊದಲ ಹಾಡಿನ ಬಡ್ಡಿ ಇಡನಿ.
ಇಡ್ತಾನ ಇಡ್ತಾನ.
ಹ್ಮ್.